ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪ್ರಿಯಾಂಕ್ ಖರ್ಗೆ ಒಬ್ಬ ಹುಚ್ಚ ಎಂದು ಮಾಜಿ ಸಚಿವ ಈಶ್ವರಪ್ಪ ವ್ಯಂಗ್ಯವಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ವಿಷಯದಲ್ಲೂ ಮೂಗು ತುರಿಸುತ್ತಾ ದಿನಕ್ಕೊಂದು ಹೇಳಿಕೆ ನೀಡುತ್ತಿರುವ ಗ್ರಾಮೀಣ ಮತ್ತು ಪಂಚಾಯತ್ ಅಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಪದೇ ಪದೇ ಮೋದಿಯವರನ್ನು ಟೀಕಿಸುತ್ತಿರುವ ವಿಚಾರ ಹಾಗೂ ಆರ್ಎಸ್ಎಸ್ ಸಂಘಟನೆಯನ್ನು ನಿಷೇಧ ಮಾಡುತ್ತೇನೆಂದು ಹೇಳಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರಿಯಾಂಕಾ ಖರ್ಗೆಗೆ ಹಿಡಿದಿರಂತ ಹುಚ್ಚಿದೆಯಲ್ಲ, ಪ್ರಪಂಚದಲ್ಲಿ ಅದನ್ನು ವಾಸಿ ಮಾಡೋಂಥ ಯಾವ ಹುಚ್ಚಾಸ್ಪತ್ರೆನೂ ಇಲ್ಲ. ಸೂರ್ಯನ ಉಗಿಯಕ್ಕೆ ಹೋಗ್ತಾರೆ ಅವರು. ಈ ಒಂದು ಬೆಳಕು ಹುಳ ಅಂತ ನೋಡ್ರಿ, ಆ ಬೆಳಕು ಮಿಂಚುಳ, ಅದಕ್ಕೂ ಯೋಗ್ಯತೆ ಇಲ್ಲ ಇವರಿಗೆ. ಮೋದಿಗೆ ಟೀಕೆ ಮಾಡೋದು, RSS ಟೀಕೆ ಮಾಡೋದು, ಏನ್ರಿ ಯೋಗ್ಯತೆ ಇದೆ ಅವ್ರಿಗೆ? RSS ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಎಲ್ಲಾರನ್ನೂ ವಿಚಿತ್ರ ಪರಿಸ್ಥಿತಿ ತಂದ್ಬಿಡ್ತಿದ್ರು, ಮತಾಂತರ ಮಾಡಾಕ್ತಿದ್ರು.
ಏನ್ ಕೊಡಿ ಅಂತ ಹೇಳ್ತಾರೆ ಸರ್ ಅವ್ರು.
ಎಂತ ಅವ್ರಿಗೇನ್ರಿ ಗೊತ್ತು? ಇಡೀ ದೇಶದಲ್ಲಿ ಹಿಂದುತ್ವ ಉಳಿಯೋದಕ್ಕೆ RSS ಕಾರಣ.
10 ಕಾರಣ ಕೊಡಂತಾರೆ ಅವ್ರು.
ಹಿಂದುತ್ವ ಉಳಿಯೋದಕ್ಕೆ ಏನು ಹತ್ತು ಇವ್ರಿಗೆ ಯಾಕೆ ಕಾರಣ ಕೊಡ್ಬೇಕು? ಯಾವ ದೊಡ್ಡ ಮನುಷ್ಯ ಅಂತ ಕಾರಣ ಕೊಡ್ಲಿ? ನೀನ್ ಯಾರು RSS ಬಗ್ಗೆ ಮಾತಾಡೋದಕ್ಕೆ? ಇಡೀ ದೇಶದಲ್ಲಿ
ದೇಶದ ಜನತೆ ಕೊಡಿ ಅಂತ.
ನಾನು ಹೇಳ್ತೀನಲ್ರಿ, ಬಂದೆ. ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಇವರೆಲ್ಲರೂ ಕೂಡ RSS camp ಹೋಗಿದ್ರು. ಅವ್ರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಈ ಜಾತಿನ ಹೋಗಲಾಡ್ಸಂತ ಪ್ರಯತ್ನ ನಡೆಸ್ತೀವಿ, ನಮ್ ಕೈಲಿ ಆಗಿರ್ಲಿಲ್ಲ. RSS ಕ್ಯಾಂಪಿಗೆ ಬಂದು ನೋಡಿದೆ ನಾನು, ಈ ಜಾತಿ ಇಲ್ಲ, ಎಲ್ಲ ಹಿಂದೂಗಳು ಅಂತ ವಾಸ ಮಾಡ್ತಿದ್ದಾರೆ, ಇದು ನಮ್ಗೆ ಹೆಮ್ಮೆ.
ಅಲ್ಲ, ಅವ್ರ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಿಲ್ಲ.
ಇವ್ನಿಗೇನು ಉತ್ತರ ಕೊಡ್ಲಿ? ಯಾಕೆ ಉತ್ತರ?
10 ಕಾರಣ ಕೊಡಿ ಅಂತಿದ್ದಾರೆ ಅವ್ರು.
ನಾನು ಕೊಡ್ತಾ ಇದ್ದೀನಿ, ಅವ್ರಿಗೆ ಯಾಕೆ ಉತ್ತರ ಕೊಡ್ಬೇಕು?
ಅವರಿಗೆಲ್ಲ ಜನತೆ ಕೊಡಿ ಅಂತಿದ್ದಾರೆ ಅವ್ರು.
ನಾನು ಕೊಟ್ನಲ್ಲ ಈಗ. ಇವ್ರು ಇಲ್ಲ ಅಂದಿದ್ರೆ, RSS ಇಲ್ಲ ಅಂದಿದ್ರೆ ನಾವ್ ಯಾರು ಕೂಡ ಮತಾಂತರ ಹೋಗ್ತಿದ್ವಿ. ಬಹಳ ಜನ ಹಿಂದುತ್ವವನ್ನು ಉಳಿಸ್ತಾ ಇರೋದೇ ಈ ದೇಶದಲ್ಲಿ RSS. ಇವ್ನಿಗೆ ಉತ್ತರ ಕೊಡಕ್ ಕೊಟ್ಟಿದ್ದಲ್ಲ ನಾನು, ಜನಕ್ಕೆ ಉತ್ತರ ಕೊಟ್ಟಿದ್ದು. Yes sir.
ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ.